ಸ್ನೇಹಿತರೆ, ಸುಪ್ರೀಂ ಕೋರ್ಟ್ ಇವತ್ತು ದರ್ಶನ್ಗೆ ಜೈಲೇ ಗತಿ ಎಂಬ ತೀರ್ಪನ್ನ ನೀಡಿದೆ. ಚಿತ್ರದುರ್ಗದ ರೇಣುಕಾಸ್ವಾಮಿ ಎಂಬಾತನ ಕೊಲೆ ಪ್ರಕರಣದಲ್ಲಿ ಆರೋಪಿಯಾಗಿ ನೂರಕ್ಕೂ ಹೆಚ್ಚು ದಿನ ಜೈಲು ವಾಸ ಮಾಡಿ ಬೆನ್ನು ನೋವಿನ ಕಾರಣ ನೀಡಿ ಬೇಲ್ ತೆಗೆದುಕೊಂಡು ಹೊರಗಿದ್ದಂತಹ ನಟ ದರ್ಶನ್ ಅವರಿಗೆ ಸುಪ್ರೀಂ ಕೋರ್ಟ್ ಮತ್ತೆ ಜೈಲಿನ ದಾರಿ ತೋರಿಸೋದ್ರಿಂದ ಸ್ಯಾಂಡಲ್ವುಡ್ ದಾಸನಿಗೆ ಜೈಲು ಸಂಕಷ್ಟವನ್ನ ಎದುರು ಮಾಡಿದೆ. ಇಂದು ಸುಪ್ರೀಂ ಕೋರ್ಟ್ ಹೇಳಿದಂತೆ ಇದೊಂದು ಲ್ಯಾಂಡ್ ಮಾರ್ಕ್ ತೀರ್ಪು. ಪ್ರಭಾವಿ ವ್ಯಕ್ತಿಗಳು ಕಾನೂನನ್ನ, ಜೈಲು ವ್ಯವಸ್ಥೆಯನ್ನ ದುರ್ಬಳಕೆ ಮಾಡಿಕೊಳ್ಳೋದಕ್ಕೆ ಈ ತೀರ್ಪಿನ ಮೂಲಕ ಕಡಿವಾಣ ಹಾಕಲಾಗಿದೆ ಅಂತ ಹೇಳಲಾಗಿದೆ. ಇದು ಸರಿ ಕೂಡ. ಆರೋಪಿಯಾಗಿರುವಂತಹ ದರ್ಶನ್ ಮುಂದೊಂದು ದಿನ ಅಪರಾಧಿಯೋ ನಿರಪರಾಧಿಯೋ ಆಗಿ ಶಿಕ್ಷೆಯನ್ನು ಸ್ವಾತಂತ್ರ್ಯವನ್ನು ಪಡಿತಾರೆ. ಅದಕ್ಕಾಗಿ ಕಾನೂನು ಪ್ರಕ್ರಿಯೆಗಳಿವೆ, ನ್ಯಾಯಾಲಯ ತನ್ನ ಕೆಲಸವನ್ನ ತಾನು ಮಾಡ್ತಾ ಇದೆ. ಅದರ ಅರಿವಿರುವಂತಹ ನಾವು ದರ್ಶನ್ ಕೇಸನ್ನ ಇಟ್ಕೊಂಡು ದೊಡ್ಡ ಸುದ್ದಿಯನ್ನ ಮಾಡಿ ಗಟ್ಟಿ ಗಂಟಲಲ್ಲಿ ಕೂಗುವ ಕೂಗುಮಾರಿ ಮಾಧ್ಯಮವಾಗುವ ಉಮೇದಿಗಂತೂ ಬಿದ್ದಿಲ್ಲ. ಬನ್ನಿ ಬಗ್ಗೆ ಒಂದಷ್ಟು ಮಾತನಾಡೋಣ. ಅದಕ್ಕೂ ಮುನ್ನ ನೀವು ನಮ್ಮ Peepal ಟಿವಿಯನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ಹಾಗೇನೆ ನಮ್ಮ ಫೇಸ್ಬುಕ್ ಮತ್ತೆ ಟ್ವಿಟರ್ ಪೇಜ್ಗಳನ್ನ ಫಾಲೋ ಮಾಡೋದನ್ನ ಮರಿಬೇಡಿ. ನಮ್ಮ ಮೂಲಭೂತ ಪ್ರಶ್ನೆ ಇರೋದು, ಈ ಮಡಿಲ ಮಾಧ್ಯಮಗಳು ದರ್ಶನ್ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಬೇಲ್ ಕ್ಯಾನ್ಸಲ್ ಮಾಡಿ ಒಂದೇ ನಿಮಿಷ ಕೂಡ ಆಗಿರ್ಲಿಲ್ಲ, ಅಷ್ಟರಲ್ಲಾಗ್ಲೇ ದರ್ಶನ್ ಫೋಟೋ ಇರುವಂತಹ ಬ್ರೇಕಿಂಗ್ ಪ್ಲೇಟ್ಗಳು, ಲೋವರ್ ಥರ್ಡ್ಗಳು, ಟ್ರಾನ್ಸಿಷನ್ಗಳು, ಜೈಲಿನ ವೈವಿಧ್ಯಮಯ ಗ್ರಾಫಿಕ್ಸ್ ಗಳನ್ನ ಪ್ರಸಾರ ಮಾಡೋಕೆ ಶುರು ಮಾಡ್ಬಿಟ್ವು. ಈ ಕ್ಷಣವೇ ದರ್ಶನನ್ನ ಜೈಲಿಗೆ ಅಟ್ಟಲು ಪೊಲೀಸರೇ ಬೇಕಿಲ್ಲ, ಈ ಮಾಧ್ಯಮಗಳ ಒಂದಿಬ್ಬರು ವರದಿಗಾರರನ್ನು ಅಥವಾ ದೊಡ್ಡ ಗಂಟಲಿನ ರಾಷ್ಟ್ರೀಯವಾದಿ ಆಂಕರ್ಗಳನ್ನು ಕಳಿಸ್ಬಿಟ್ರೆ ಸಾಕು ಎಂಬ ಸ್ಥಿತಿ ನಿರ್ಮಾಣ ಆಗಿದೆ. ಅಶ್ಲೀಲ ಮೆಸೇಜ್ ಕಳುಹಿಸಿದ ಕಾರಣಕ್ಕೆ ಕೊಲೆಯಾದ ರೇಣುಕಾ ಸ್ವಾಮಿಯನ್ನ ದೊಡ್ಡ ಸ್ವಾತಂತ್ರ್ಯ ಹೋರಾಟಗಾರನ ರೀತಿ ಬೆಂಬಲಿಸಿ ಮಾತನಾಡಿದಂತಹ ಮಾಧ್ಯಮಗಳು ಕಾನೂನಿನ ಪ್ರಕಾರ ಇನ್ನೂ ಆರೋಪಿಯಾಗಿರುವಂತಹ ದರ್ಶನ್ ವಿರುದ್ಧ ಬೆಂಕಿ ಕೆಂಡವನ್ನ ಕಾರ್ತಾ ಇದೆ. ದರ್ಶನ್ ಯಾವಾಗ್ಲೂ ಏನೋ ಒಂದು ಗಳಿಗೆಯಲ್ಲಿ ಅವಾಚ್ಯ ಶಬ್ದಗಳಿಂದ ಒಂದು ಚಾನೆಲ್ನ ಆಂಕರಿಗೆ ಬೈದದ್ದೇ ದೊಡ್ಡದು ಮಾಡಿ ಅದನ್ನೇ ಏನ್ರಿ ಮೀಡಿಯಾ ಎಂಬ ಲೆವೆಲ್ಗೆ ಟ್ರೆಂಡ್ ಮಾಡಿ ದರ್ಶನ್ ಎಲ್ಲಾ ಮೀಡಿಯಾಗಳಿಗೆ ಬೈದ್ರು ಎಂಬ ನರೇಟಿವ್ ಅನ್ನ ಮಾಧ್ಯಮಗಳು ಕಟ್ಬಿಟ್ರು. ಅಲ್ಲಿಂದ ಶುರುವಾಯ್ತು ನೋಡಿ, ದರ್ಶನ್ ಕಂಡ್ರೆ ಮೀಡಿಯಾಗಳಿಗೆ ಆಗಲ್ಲ, ಮೀಡಿಯಾ ಕಂಡ್ರೆ ದರ್ಶನ್ಗೆ ಆಗಲ್ಲ ಎಂಬಂತಹ ಕೆಟ್ಟ ಸ್ಥಿತಿಗೆ ಕಾರಣ ಇದೇ ಮೀಡಿಯಾಗಳೇ ಹೊರತು ದರ್ಶನ್ ಅಂತೂ ಖಂಡಿತವಾಗಿಯೂ ಅಲ್ಲ. ಒಬ್ಬನಿಗೆ ಬೈದದ್ದು ಎಲ್ಲಾ ಮೀಡಿಯಾಗಳಿಗೂ ಅನ್ವಯಿಸಿಕೊಳ್ಳುವಂತಿದ್ರೆ ಸೌಜನ್ಯ ಎಂಬ ಹಿಂದೂ ಹೆಣ್ಣು ಮಗಳು ಮಾಡಿದ ಪಾಪವಾದ್ರೂ ಏನು? ಹಿಂದೂ ಸಮಾಜದ ಹೆಣ್ಣು ಮಕ್ಕಳಿಗೆ ಆದ ಅನ್ಯಾಯವನ್ನ ಯಾಕೆ ಈ ಮಾಧ್ಯಮಗಳು ಗಟ್ಟಿ ಗಂಟಲಲ್ಲಿ ಕೇಳ್ತಾ ಇಲ್ಲ? ಸೌಜನ್ಯಳ ಕೂಗು ಯಾಕೆ ಈ ಕೂಗು ಮಾರಿಗಳಿಗೆ ಕೇಳಿಸ್ತಾ ಇಲ್ಲ? ರೇಣುಕಾಸ್ವಾಮಿ ಎಂಬ ವಿಕೃತಿಗೆ ಕೊಟ್ಟಂತಹ ಮಹತ್ವ ಸೌಜನ್ಯಾಳಿಗೆ ಯಾಕೆ ಕೊಡ್ತಾ ಇಲ್ಲ?
ದರ್ಶನ್ ಕೇಸ್ಗೆ ಕೊಟ್ಟ ಮೀಡಿಯಾ ಹೈಪ್ ಧರ್ಮಸ್ಥಳ ಕೇಸ್ಗೆ ಯಾಕೆ ಕೊಡ್ತಾ ಇಲ್ಲ? ದರ್ಶನ್ ಬೆನ್ನು ಬಿದ್ದಂತಹ ಈ ಬೇತಾಳಗಳಿಗೆ ಧರ್ಮಸ್ಥಳದಲ್ಲಿ ಅನ್ಯಾಯವಾಗಿ ಶವವಾಗಿ ಹೂಳಲ್ಪಟ್ಟಂತಹ ನೂರಾರು ಸಮಾಧಿಗಳ ಬೆನ್ನನ್ನ ಯಾಕೆ ಬೀಳ್ತಾ ಇಲ್ಲ? ಯಾಕೆ ಎಂಜಲು ಕಾಸು ಇವುಗಳ ಬಾಯಿ ಮುಚ್ಚಿಸಿದ್ಯಾ? ಧರ್ಮಸ್ಥಳದ ಬೇನಾಮಿ ದುಡ್ಡಿನ ಆಸೆಗಾಗಿ ಇಷ್ಟೆಲ್ಲ ಮಾಡ್ತಾ ಇದ್ಯಾ? ಅಲ್ರಿ, ಅನ್ನ ಹುಟ್ಟಿಸ್ಕೊಳ್ಳಲು ಬೇಕಾದಷ್ಟು ದಾರಿಗಳಿದೆ ಅಲ್ವಾ? ಇಂತಹ ನೀಚ ದಾರಿಯಲ್ಲಿಯೂ ಅನ್ನ ಹುಟ್ಟಿಸ್ಕೊಳ್ಳುವಂತಹ ದರ್ದಾದ್ರೂ ಯಾಕೆ ಅಂತ. ಸರಿ, ಇಂತಹ ದಾರಿಯಲ್ಲಿ ಹುಟ್ಟಿಸ್ಕೊಂಡಂತಹ ಅನ್ನ ಗಂಟಲಲ್ಲಿ ಅದು ಹೇಗಾದ್ರೂ ಇಳಿಯುತ್ತೆ. ಆ ಅನ್ನದ ಅಗುಳಿನಲ್ಲಿ ಸೌಜನ್ಯಾಳಂತಹ ಹಲವಾರು ಹೆಣ್ಣು ಮಕ್ಕಳ ಮುಖಗಳು ಕಾಣಿಸೋದಿಲ್ವಾ? ಹೀಗೆ ಇಷ್ಟೊಂದು ಪ್ರಶ್ನೆಗಳಿದ್ರು ಈ ಮಡಿಲ ಮಾಧ್ಯಮಗಳಿಗೆ ಎಂಜಲು ಕಾಸೆ ಮುಖ್ಯ, ದರ್ಶನ್ ದ್ವೇಷವೇ ಮುಖ್ಯ. ಇದೆಲ್ಲ ಒಂದ್ ಕಡೆ ಎಮೋಷನಲ್ ವಿಷಯಗಳಾದ್ರೆ ಕಾನೂನು ಮತ್ತು ನ್ಯಾಯದಾನದ ನ್ಯೂನತೆಗಳ ಬಗ್ಗೆ ಒಂದಷ್ಟು ಈಗ ಮಾತನಾಡೋಣ. ನಿಮ್ಗೆ ಸಂಜೀವ್ ಭಟ್ ಗೊತ್ತಿರ್ಬೇಕು. ಗೋಧ್ರಾ ಹತ್ಯಾಕಾಂಡದ ಪ್ರಕರಣದಲ್ಲಿ ಆದಂತಹ ಸಾವಿರಾರು ಮುಸ್ಲಿಮರ ನರಮೇಧಕ್ಕೆ ಕಾರಣ ಎಂದು ಆರೋಪಿಸಲಾದಂತಹ ಹಲವಾರು ಪ್ರಮುಖರಲ್ಲಿ ಇಂದಿನ ಪ್ರಧಾನಿ ನರೇಂದ್ರ ಮೋದಿ ಮತ್ತೆ ಅಮಿತ್ ಶಾ ಕೂಡ ಇದ್ರು. ಸಂಜೀವ್ ಭಟ್ ಆಗ ಅಲ್ಲಿ ಪೊಲೀಸ್ ಅಧಿಕಾರಿಯಾಗಿ ಸೇವೆಯನ್ನ ಸಲ್ಲಿಸ್ತಾ ಇದ್ರು. ಈ ಪ್ರಕರಣದ ತನಿಖೆಯನ್ನ ಮಾಡಿದ್ದು ಕೂಡ ಅವರೇ. ಆಗ ಅವರಿಗೆ ತನಿಖೆಯ ಚಾರ್ಜ್ ಶೀಟ್ ನಲ್ಲಿ ಎಲ್ಲಿಯೂ ಕೂಡ ನರೇಂದ್ರ ಮೋದಿಯ ಹೆಸರು ಬರದಂತೆ ನೋಡಿಕೊಳ್ಳಬೇಕು ಅನ್ನುವಂತಹ ಒತ್ತಡವನ್ನ ಹೇರಲಾಯಿತು. ಯಾವುದೇ ಒತ್ತಡಕ್ಕೆ ಮಣಿಯದೆ ಅಂದಿನ ಮೋದಿ ಸರ್ಕಾರ ನಿರ್ಲಕ್ಷ್ಯ ಮತ್ತೆ ಬೇಜವಾಬ್ದಾರಿತನವೂ ಸಹ ಕಾರಣ ಅಂತ ಆರೋಪವನ್ನ ಹೊರಿಸಲಾಗಿತ್ತು. ಆದ್ರಿಂದ ಅಮಿತ್ ಶಾ ಜೈಲಿಗೂ ಸಹ ಹೋಗ್ಬೇಕಾಯ್ತು, ಗಡಿಪಾರು ಕೂಡ ಆಗ್ಬೇಕಾಯ್ತು. ಗಡಿಪಾರು ಆದ ಕಾರಣದಿಂದಲೇ ಸಂಸತ್ತಿನಲ್ಲೂ ಸಹ ಸೇರಿದಂತೆ ಹಲವೆಡೆ ತಡಿಶಾರ್ ಎಂಬ ಪದ ಚಾಲ್ತಿಯಲ್ಲಿದೆ. ಸೊ ಸರ್ಕಾರದ ಒತ್ತಡವನ್ನ ಲೆಕ್ಕಿಸದೆ ಸಂಜೀವ್ ಭಟ್ ಮೇಲೆ ನಕಲಿ ಎನ್ಕೌಂಟರ್ ಪ್ರಕರಣವೊಂದರಲ್ಲಿ ಸಿಲುಕಿಸಿ ಅವರನ್ನ ವಿಚಾರಣೆಯೇ ಇಲ್ಲದಂತೆ ಜೈಲಿಗೆ ಹಾಕಿ ಇಂದಿಗೆ ಎರಡ್ ಸಾವಿರದ ಐನೂರ ಇಪ್ಪತ್ತು ದಿನಗಳು ಆಯ್ತು. ಅಂದ್ರೆ ಏಳು ವರ್ಷಗಳು. ನಕಲಿ ಎನ್ಕೌಂಟರ್ ಪ್ರಕರಣದಲ್ಲಿ ಅಪರಾಧಿ ಅಂತ ಸಾಬೀತಾಗಿ ಸಜಾ ಶಿಕ್ಷೆಯಾಗಿದ್ರು ಸಹ ಇವತ್ತು ಸಂಜೀವ್ ಭಟ್ ತಮ್ಮ ಶಿಕ್ಷೆ ಮುಗಿಸಿ ಮನೆಯಲ್ಲಿ ಇರಬೇಕಾಗಿತ್ತು. ಆದ್ರೆ ಅವರಿನ್ನೂ ವಿಚಾರಣಾಧೀನ ಕೈದಿಯಾಗಿ ಜೈಲಿನ ಕತ್ತಲ ಕೋಣೆಯಲ್ಲಿ ಕೊಳೆಯುತ್ತಾ ಇದ್ದಾರೆ. ಇದನ್ನ ಪ್ರಶ್ನಿಸೋಕೆ, ಈ ಅನ್ಯಾಯದ ವಿರುದ್ಧ ದನಿ ಎತ್ತೋದಕ್ಕೆ ಈ ಮಡಿಲ ಮಾಧ್ಯಮಗಳ ಬೆನ್ನಲ್ಲಿ ಮೂಳೆಯೇ ಇಲ್ಲ ಅಂತಲೇ ಹೇಳ್ಬಹುದು. ಮಾಜಿ I P ಎಸ್ಗೆ ಈ ಗತಿಯಾದ್ರೆ ಜೆಎನ್ಯು ವಿದ್ಯಾರ್ಥಿ ನಾಯಕ ಉಮರ್ ಖಾಲಿದ್ ಎಂಬ ಹೋರಾಟಗಾರ ಒಕ್ಕೂಟ ಸರ್ಕಾರದ ವಿವಾದಾತ್ಮಕ ಕಾನೂನುಗಳಾದಂತಹ ಸಿಎಎ, ಎನ್ಆರ್ಸಿ ಕಾಯ್ದೆಗಳನ್ನ ವಿರೋಧಿಸಿ ಜನರನ್ನ ಸಂಘಟಿಸಿ ಪ್ರತಿಭಟಿಸಿದ್ದೇ ತಪ್ಪಾಯ್ತು. ಆತನ ವಿರುದ್ಧ ಗಲಭೆಗೆ, ಪ್ರಚೋದನೆಗೆ ಮತ್ತೆ ದೇಶದ್ರೋಹ ಆರೋಪಗಳನ್ನ ಹೊರಿಸಿ ಯುಎಪಿಎ ಕಾಯ್ದೆಯ ಅನ್ವಯ ಬಂಧಿಸಿ ನಾಲ್ಕೂವರೆ ವರ್ಷಗಳೇ ಕಳೆದ್ವು. ತನ್ನ ಸಹೋದರನ ಮದುವೆಗಂತ ಕೇವಲ ಏಳೇ ಏಳು ದಿನಗಳು ಕಾಲ ಹೊರಗಿದ್ದಿದ್ದು ಬಿಟ್ರೆ ಉಳಿದ ಅಷ್ಟೂ ವರ್ಷಗಳು ಯಾವುದೇ ವಿಚಾರಣೆ ಇಲ್ಲದೆ ಜೈಲಿನಲ್ಲಿ ಕೊಳಿಸಲಾಗ್ತಾ ಇದೆ. ಇದು ಅನ್ಯಾಯ ಅಂತ ಹಲವಾರು ಸಂಘಟನೆಗಳು, ಚಿಂತಕರು, ಮಾನವ ಹಕ್ಕುಗಳ ಹೋರಾಟಗಾರರು ಹೇಳ್ತಾ ಇದ್ರು ಸಹ ಮಾಧ್ಯಮಗಳು ಕಿವಿ ಮುಚ್ಚಿಕೊಂಡು ಉಮರ್ ಖಾಲಿದ್ನ ಈ ಅನ್ಯಾಯದ ಜೈಲುವಾಸವನ್ನ ಸಂಭ್ರಮಿಸ್ತಾ ಇದೆ. ಇದು ಒಬ್ಬ ಉಮರ್ ಖಾಲಿದನ ಪ್ರಶ್ನೆಯಲ್ಲ. ಹೀಗೆ ಶಂಕಿತರಾಗಿಯೋ ಯಾವುದೋ ಪ್ರಚೋದನೆಯ ಭಾಗವಾಗಿಯೋ ಜೈಲು ಸೇರಿದ ನೂರಾರು ಮುಸ್ಲಿಂ ಯುವಕರು ಇಂದಿಗೂ ಭಾರತದ ವಿವಿಧ ಜೈಲುಗಳಲ್ಲಿ ಯಾವುದೇ ವಿಚಾರಣೆ ಇಲ್ಲದೆ ಕಾಲವನ್ನ ದೂಡ್ತಾ ಇದ್ದಾರೆ. ಇನ್ನು ಕೋರ್ಟ್ ತೀರ್ಪುಗಳನ್ನ ನಾವು ಸಂಭ್ರಮಿಸಲೇಬೇಕಾ ಅಂತ ಹೇಳೋದಾದ್ರೆ, ಕಂಬಾಲಪಲ್ಲಿಯ ಸತ್ತ ಆ ಎಂಟು ಜನಕ್ಕೆ ಆದ ಅನ್ಯಾಯವನ್ನ ಯಾರಲ್ಲಿ ಕೇಳ್ಬೇಕು? ಕೊಂದವರು ಅವರಲ್ಲ ಅಂತ ತೀರ್ಪು ಬಂದಾದ್ಮೇಲೆ ಕೊಂದವರು ಯಾರು ಎಂಬ ಕಡೆ ಹುಡುಕಾಟವು ಸಾಗ್ಬೇಕು ಅಲ್ವಾ? ಅಂತಹ ಹುಡುಕಾಟದ ಬಗ್ಗೆ ಮಾನ್ಯ ಕೋರ್ಟ್ ಹೇಳಲೇ ಇಲ್ಲ. ಬಹುಶಃ ಕಂಬಾಲಪಲ್ಲಿಯ ಆ ಜನ ಸತ್ತದು ಮೇ ಬಿ ಗಂಟಲಲ್ಲಿ ಕಡುಬು ಸಿಕ್ಕಾಕೊಂಡು ಅಂತ ಅನ್ಸುತ್ತೆ. ಹಾಗೆಯೇ ಧರ್ಮಸ್ಥಳದ ಸೌಜನ್ಯಾಳನ್ನ ಸಂತೋಷ್ ರಾವ್ ಕೊಂದಿಲ್ಲ ಅಂತ ತೀರ್ಪು ಬಂದ್ಮೇಲೆ ಕೊಂದ ಅಸಲಿ ನೀಚರು ಯಾರು ಅಂತ ತನಿಖೆ ಆಗ್ಬೇಕಲ್ವಾ? ಆದ್ರೆ ಅಂತಹ ಯಾವುದೇ ತನಿಖೆಗೆ ಕೋರ್ಟು ಸೂಚಿಸೋದಿಲ್ಲ, ಸರ್ಕಾರಗಳು ಸಹ ಒತ್ತಾಯ ಮಾಡೋದಿಲ್ಲ. ಕೈರ್ಲಾಂಜಿ, ಬಥಾನಿ ತೋಳ, ಕರಂಚೇಡು, ಲಕ್ಷ್ಮಣಪುರ ಬಾಥೆ, ಆ ಕಿಲ್ವನ್ಮಣಿ, ಗುಜರಾತ್ ಗಲಭೆ, ಅಯೋಧ್ಯ ಗಲಭೆ, ಹೀಗೆ ಉದ್ದಕ್ಕೆ ಬೆಳೆಯುವಂತಹ ಹತ್ಯಾಕಾಂಡ ಪಟ್ಟಿಯಲ್ಲಿ ಸಾವಿರಾರು ಜನ ಕೇವಲ ಜಾತಿ ಮತ್ತೆ ಧರ್ಮದ ಕಾರಣಕ್ಕೆ ಪ್ರಾಣವನ್ನ ಕಳೆದುಕೊಂಡಿದ್ದಾರೆ. ಈ ಎಲ್ಲಾ ಹತ್ಯಾಕಾಂಡ ನರಮೇಧಗಳನ್ನ ಮಾಡಿದಂತಹ ಕೂಳರಲ್ಲಿ ತೊಂಬತ್ತು ಪರ್ಸೆಂಟ್ ಜನಕ್ಕೆ ಶಿಕ್ಷೆನೇ ಆಗಿಲ್ಲ. ಅದು ಅಲ್ಲದೆ ಕೊಂದ ಅಸಲಿ ವ್ಯಕ್ತಿಗಳು ಯಾರು ಅಂತ ಪತ್ತೆ ಕೂಡ ಮಾಡ್ಲಾಗಿಲ್ಲ. ಹೀಗಿದೆ ನಮ್ಮ ನ್ಯಾಯ ವ್ಯವಸ್ಥೆ. ಇಂಥವುಗಳನ್ನ ಕೇಳಬೇಕಾದದ್ದು ಮಾಧ್ಯಮಗಳ ಕರ್ತವ್ಯ. ಇದೇ ಅಸಲಿ ಪತ್ರಿಕೋದ್ಯಮ. ಯಾರೋ ಬಿಸಾಕುವಂತಹ ಬಿಸ್ಕತ್ತಿಗೆ ಎಂಜಲಿಗೆ ನಾಲಿಗೆಯನ್ನ ಉದ್ದ ಮಾಡಿಕೊಂಡು ಅನಗತ್ಯ ವಿಚಾರಗಳನ್ನ ಇಟ್ಕೊಂಡು ಪ್ಯಾನೆಲ್ ಡಿಸ್ಕಷನ್ ಮಾಡೋದು ಖಂಡಿತವಾಗಿಯೂ ಪತ್ರಿಕೋದ್ಯಮ ಅನಿಸ್ಕೊಳ್ಳೋದಿಲ್ಲ. ಅದನ್ನ ಅಕ್ಷರಶಃ ಆದರ ಅಂತ ಕರಿಬೇಕು. ಹಾಗಾಗಿ ನಟ ದರ್ಶನ್ ಕೇಸನ್ನ ಕೋರ್ಟು ಕಾನೂನು ನೋಡಿಕೊಳ್ಳುತ್ತೆ. ಆರೋಪಿಯಾಗಿರುವಂತಹ ದರ್ಶನ್ ಒಂದ್ ವೇಳೆ ತಪ್ಪೇ ಮಾಡಿದ್ರೆ ಅದಕ್ಕೆ ನಮ್ಮ ನ್ಯಾಯಾಲಯವೇ ತಪ್ಪಿಗೆ ತಕ್ಕ ಶಿಕ್ಷೆಯನ್ನ ಕೊಡುತ್ತೆ. ಅಲ್ಲಿವರೆಗೂ ದರ್ಶನ್ ಹಾಗಂತೆ ಹೀಗಂತೆ ಅದು ಇದು ಅಂತ ಸದಾಕಾಲ ದರ್ಶನ್ ಜಪ ಮಾಡೋದನ್ನ ಬಿಟ್ಟು ಜನಪರವಾದ ಜೀವಪರವಾದ ವಿಷಯಗಳ ಕಡೆ ನಾವೆಲ್ಲ ಗಮನ ಕೊಡೋಣ. ಹಾಗೇನೆ ದರ್ಶನ್ ಅಭಿಮಾನಿಗಳು ಯಾರೆಲ್ಲ ಇದ್ದೀರಾ, ದರ್ಶನ್ ಅವರನ್ನ ಅಕಸ್ಮಾತ್ ತಪ್ಪು ಮಾಡಿದ್ರೆ ಅದಕ್ಕೆ ನ್ಯಾಯಾಲಯ ಶಿಕ್ಷೆ ಕೊಡುತ್ತೆ. ವ್ಯಕ್ತಿ ಯಾರೇ ಆಗಿರ್ಲಿ ತಪ್ಪು ತಪ್ಪೆ. ಹಾಗಂತ ಒಮ್ಮೆ ಜೈಲಿಗೆ ಹೋಗ್ ಬಂದ ತಕ್ಷಣ ಆತ ತೀರಾ ಕೆಟ್ಟ ಮನುಷ್ಯ ಆಗೋದಕ್ಕೆ ಸಾಧ್ಯ ಕೂಡ ಇಲ್ಲ. ಆತ ಮಾಡಿರುವಂತಹ ಎಷ್ಟೋ ಒಳ್ಳೆ ಕೆಲಸಗಳು ಕೂಡ ಇದ್ದಾವೆ. ಹಾಗಾಗಿ ನಿಮ್ಮ ನಿಮ್ಮ ಅಭಿಮಾನವನ್ನ, ಆ ವ್ಯಕ್ತಿ ಮೇಲಿರುವಂತಹ ಗೌರವವನ್ನ ಮನ್ಸಲ್ಲಿ ಇಟ್ಕೊಂಡು ನಿಮ್ಮ ನಿಮ್ಮ ಕೆಲಸಗಳನ್ನ ಮುಂದುವರಿಸಿ. ಹುಚ್ಚು ಅಭಿಮಾನದಿಂದ ಒಬ್ಬರ ಮೇಲೆ ಒಬ್ರು ಗಲಾಟೆ ಮಾಡಿಕೊಳ್ಳುವ ಮುನ್ನ ನಿಮ್ಮ ಮೇಲೆ ಪ್ರೀತಿ ಇಟ್ಟು ನಿಮಗೋಸ್ಕರ ಬದುಕುವಂತಹ ನಿಮ್ಮ ಮನೆಯವರನ್ನ ಮರಿಬೇಡಿ. ಅಂಡ್ ಮತ್ತೊಂದು, ದರ್ಶನ್ ಈ ತಪ್ಪಿಗೆ ಬಲಿಯಾಗೋದಕ್ಕೆ ಕಾರಣ ರೇಣುಕಾಸ್ವಾಮಿ ಒಂದು ಹೆಣ್ಣು ಮಗಳಿಗೆ ಕೆಟ್ಟ ಕಮೆಂಟ್ ಮಾಡಿದ್ದಕ್ಕೆ. ಈಗ ಡಿ ಬಾಸ್ ಅಭಿಮಾನಿಗಳು ಯಾರೆಲ್ಲ ಇದ್ದೀರಾ, ಅದರಲ್ಲಿ ಕೆಲವರು ದರ್ಶನ್ ಮಾಡಿದಂತಹ ತಪ್ಪಿಗೆ ಶಿಕ್ಷೆ ಆಗ್ಲಿ ಅಂತ ಹೇಳೋರ್ಗೆ ಕೆಟ್ಟ ಕೆಟ್ಟ ಅಶ್ಲೀಲ ಕಮೆಂಟ್ಗಳನ್ನ ಹಾಕಿ ದರ್ಶನ್ ಕಣ್ಣಿಗೆ, ಸಮಾಜದ ಕಣ್ಣಿಗೆ ರೇಣುಕಾಸ್ವಾಮಿ ಲಿಸ್ಟ್ಗೆ ಹೋಗ್ಬೇಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.